ಇನ್ನು ದುರಂತ ನಡೆದಿರುವಂಥ ಘಟನಾ ಮತ್ತು ಆ ಸ್ಥಳಕ್ಕೆ ಸಂಬಂಧಪಟ್ಟಂತೆ ತೀವ್ರಗತಿಯಲ್ಲಿ ತನಿಖೆ ಅಂತೂ ಮುಂದುವರಿತಾ ಇದೆ. ಇದರ ಜೊತೆಗೆ DNA ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರೆ ಹರ್ಷ ಸಿಂಘ್ವಿ. ಗುಜರಾತ್ ಗೃಹ ಸಚಿವರಾಗಿದ್ದಾರೆ. FSL ಕಚೇರಿಗೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದಿದ್ದಾರೆ. ಮಾಹಿತಿಯಂತೂ ನಿರಂತರವಾಗಿ ಕೊಡ್ತಾನೆ ಇದ್ದಾರೆ ಅಧಿಕಾರಿಗಳು. ಗುಜರಾತ್ನಲ್ಲಿ ಈಗ FSL ಕಚೇರಿಗೆ ಹರ್ಷ ಅವರು ಭೇಟಿಯನ್ನು ಕೊಟ್ಟು ಮಾಹಿತಿಯನ್ನು ಪಡೆದಿದ್ದಾರೆ. DNA ಬಗ್ಗೆ ತನಿಖೆ ಮುಂದುವರಿತಾ ಇದೆ. ಕೆಲವೊಂದಿಷ್ಟು ಮಾಹಿತಿ ಸಿಕ್ಕಿದೆ. ಸೊ ಗುಜರಾತ್ನ ಗೃಹ ಸಚಿವರಾಗಿರುವಂಥ ಹರ್ಷ ಸಿಂಘ್ವಿ ಅವರು DNA ಬಗ್ಗೆ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಕೆಲವರ ಜನ ಗುರುತು ಸಿಗ್ತಾ ಇಲ್ಲ. ಸಾಕಷ್ಟು ಸಮಸ್ಯೆ, ಘನಘೋರ ದುರಂತ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ಪರಿ. ಅಂದರೆ ಆ ವಿಮಾನದಲ್ಲಿ ಯಾರೆಲ್ಲ ಪ್ರಯಾಣವನ್ನು ಮಾಡ್ತಿದ್ದಾರೆ ಎಲ್ಲರೂ ಕೂಡ ಪ್ರಾಣವನ್ನು ಕಳೆದುಕೊಳ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡಿ ಅದರ ಭೀಕರತೆ ಎಷ್ಟಿರಬಹುದು ಅಂಥೇಳಿ. ಬಟ್ ಭಾರತದಲ್ಲಿ ಈ ರೀತಿಯ ಘಟನೆ ಆಗಿದ್ದು ಫಸ್ಟ್ ಟೈಮ್ ಏನಲ್ಲ. ನೋಡಿ, ಗುರುತೇ ಸಿಗದಷ್ಟು ದೇಹಗಳು ಸುಟ್ಟು ಕರಕಲಾಗಿವೆ. ಮೃತಪಟ್ಟವರ ಗುರುತು ಪತ್ತೆಗಾಗಿ ಈಗ DNA ಪರೀಕ್ಷೆ ಮುಂದುವರಿತಾ ಇದೆ. ಹಲ್ಲು, ಮೂಳೆ, ಕೂದಲು ಅದೆಲ್ಲ ಸ್ಲ್ಯಾಬ್ಗಳನ್ನು ಟೆಸ್ಟ್ ಮಾಡಲಾಗತ್ತೆ. ಮೃತರ ಪೋಷಕರು ಮಕ್ಕಳ ದೇಹದ ಮಾದರಿ ಸಂಗ್ರಹ ಮಾಡಲಾಗ್ತಾ ಇದೆ. ಮೃತರು ಪೋಷಕರ ದೇಹದ ಮಾದರಿ ತಾಳೆ ಹಾಕಲಾಗತ್ತೆ. ಸೊ ರಾಷ್ಟ್ರೀಯ ವಿಧಿವಿಜ್ಞಾನ ವಿವಿ ಸಹಾಯದಿಂದ ಈ ಒಂದು ಪರೀಕ್ಷೆ ನಡೀತಾ ಇದೆ. ಸೊ ಈ ರೀತಿ ಸುಟ್ಟು ಕರಕಲಾಗಿರುವಂಥ ಹಿನ್ನೆಲೆಯಲ್ಲಿ ಅವರ ದೇಹವನ್ನು ಹೇಗೆ ಗುರುತು ಮಾಡೋದು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಅದು. ಸೊ ಆ ಒಂದು ಕಾರ್ಯ ಈಗ ನಡೀತಾ ಇದೆ. ಗುರುತೇ ಸಿಗದಷ್ಟು ಆ ದೇಹಗಳು ಸುಟ್ಟು ಭಸ್ಮ ಆಗಿವೆ. ನೋಡಿ, ಆ ಬೆಂಕಿಯ ಉಂಡೆ ಯಾವ ರೀತಿಯಾಗಿತ್ತು ಅಂಥೇಳಿ. ಸೊ ಮೃತಪಟ್ಟವರ ಗುರುತು ಪತ್ತೆಗಾಗಿ ಈಗ DNA ಪರೀಕ್ಷೆ ಮುಂದುವರಿತಾ ಇದೆ. ಹಲ್ಲು ಆಗಿರ್ಬೋದು, ಮೂಳೆ, ಕೂದಲು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಏನೇನು ಸಿಗತ್ತೆ, ಸಣ್ಣ ಪುಟ್ಟ ಏನೇ ಸಿಕ್ಕಿದ್ರೂ ಕೂಡ ಅದನ್ನು ಸ್ಲ್ಯಾಬ್ಗೆ ಕಳುಹಿಸಲಾಗತ್ತೆ, ಅದನ್ನು ಪರೀಕ್ಷೆ ಮಾಡಲಾಗತ್ತೆ. ಮೃತರ ಪೋಷಕರು ಮಕ್ಕಳ ದೇಹದ ಮಾದರಿಯನ್ನು ಸಂಗ್ರಹ ಮಾಡಲಾಗತ್ತೆ. ಅಂದರೆ ಈ ವಿಮಾನದಲ್ಲಿ ಯಾರ್ಯಾರು ಇದ್ದರು, ಈಗಾಗಲೇ ಟಿಕೆಟ್ ಅದೆಲ್ಲವೂ ಕೂಡ ಇರುತ್ತೆ, ಯಾವ್ಯಾವ ಸೀಟಲ್ಲಿ ಯಾರ್ಯಾರು ಇದ್ದರು ಅಂತೇಳಿ. ಬಟ್ ಗುರುತು ಸಿಗಬೇಕಲ್ಲ, ಗುರುತು ಸಿಗ್ತಾ ಇಲ್ಲ ಅದು. ಅಹಮದಾಬಾದ್ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ದುರಂತಕ್ಕೆ ಕಾರಣ ತಿಳಿಯಲು ತನಿಖಾ ಸಮಿತಿ ರಚನೆ ಆಗಿದೆ. ಸೊ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಈ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ವಿಶೇಷ ತನಿಖಾ ಸಮಿತಿಯನ್ನು ಈಗ ಕೇಂದ್ರ ಸರ್ಕಾರ ರಚನೆ ಮಾಡಿದೆ. ಕೇಂದ್ರ ವಿಮಾನಯಾನ ಸಚಿವರಿಂದ ಮಹತ್ವದ ಸಭೆಯನ್ನು ಮಾಡಿ ಈ ಒಂದು ತನಿಖೆಯನ್ನು ರಚನೆ ಮಾಡಲಾಗಿದೆ. ಸಭೆಯಲ್ಲಿ ಏರ್ಪೋರ್ಟ್ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದರು. ಈ ಒಂದು ಸಭೆಯಲ್ಲಿ DGCA ಮತ್ತು NSG ಅಧಿಕಾರಿಗಳು ಉಪಸ್ಥಿತರಿದ್ದರು. ಇವತ್ತು ದುರಂತ ನಡೆದಿರುವಂಥ ಸ್ಥಳಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ಅಹಮದಾಬಾದ್ನಲ್ಲಿ ಆಗಿರುವಂಥ ದುರಂತ ಪ್ರಕರಣ ಇದೆಯಲ್ಲ, ಘನಘೋರ ದುರಂತ ಇದು. ಪ್ರಯಾಣ ಮಾಡ್ತಾ ಇರುವಂಥ ಎಲ್ಲ ಪ್ರಯಾಣಿಕರು ಈ ದುರಂತದಲ್ಲಿ ಸಾವನ್ನಪ್ತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಆ ಭೀಕರತೆ ಇತ್ತು ಅಂತೇಳಿ. ಅದರ ಜೊತೆಗೆ ಅಲ್ಲಿ ಹಾಸ್ಟೆಲಲ್ಲಿರುವಂಥ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ, ಸಾಕಷ್ಟು ಜನ ಗಾಯಗೊಂಡಿದ್ದಾರೆ, ಅವರ ಪರಿಸ್ಥಿತಿ ಕೂಡ ಹೇಳುತ್ತಿರೋದು. ಸೊ ಇದೆಲ್ಲ ಯಾಕಾಯಿತು ಅಂದರೆ ಈ ಒಂದು ದುರಂತಕ್ಕೆ ಕಾರಣವನ್ನು ತಿಳಿಯೋದಕ್ಕೆ ತನಿಖಾ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಅದರಲ್ಲಿ ಇವತ್ತು ಮಹತ್ವದ ಸಭೆ ಕೂಡ ಮಾಡಲಾಯಿತು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಈ ಒಂದು ಸಮಿತಿ ರಚನೆ ಆಗಿದೆ. ಸೊ ವಿಶೇಷ ತನಿಖಾ ಸಮಿತಿಯನ್ನು ಕೇಂದ್ರ ಸರ್ಕಾರ ರಚನೆ ಮಾಡಿದೆ. ಆದರೆ ಒಂದು ಪವಾಡನೋ ಅಥವಾ ಏನೋ ಗೊತ್ತಿಲ್ಲ, ಪವಾಡ ಅಂತ ಇದ್ದರೆ ಒಬ್ಬ ವ್ಯಕ್ತಿ ಬದುಕೋದಕ್ಕೆ ಹೇಗೆ ಸಾಧ್ಯ? ಒಂದು 5-6 ಜನನೋ 10 ಜನನೋ ಈ ರೀತಿಯಾಗಿ ಕೂಡ ಆಗಬಹುದು. ಬಟ್ ಆ ವ್ಯಕ್ತಿ ಬದುಕಿ ಬಂದಿದ್ದು ಹೇಗೆ ಅನ್ನುವಂಥ ಪ್ರಶ್ನೆ. ಬದುಕಿದ್ದು ತಪ್ಪೇನಲ್ಲ, ಆದರೆ ಬದುಕಿ ಹೇಗೆ ಸಾಧ್ಯ ಅನ್ನುವಂಥ ಈಗ ಯಕ್ಷ ಪ್ರಶ್ನೆ ಇರೋದು. 242 ಜನರ ಪೈಕಿ 241 ಜನ ಪ್ರಾಣವನ್ನು ಕಳೆದುಕೊಂಡ್ರೆ ಒಬ್ಬೇ ಒಬ್ಬ ವ್ಯಕ್ತಿ ಹೇಗೆ ಸಾಧ್ಯ ಇದು? ಅದರ ಮೇಲೂ ಕೂಡ ತನಿಖೆ ಆಗಬೇಕಾಗತ್ತೆ, ನಿಜವಾಗ್ಲೂ ಕೂಡ ತನಿಖೆ ಆಗಬೇಕು. ಇದು ಹೇಗೆ ಸಾಧ್ಯ ಆಗತ್ತೆ ಒಬ್ಬ ವ್ಯಕ್ತಿ ಬದುಕಿ ಬರೋದಕ್ಕೆ? ಆತನಿಗೆ ದೊಡ್ಡ ಮಟ್ಟದಲ್ಲಿ ಏನು ಗಾಯ ಆಗಿಲ್ಲ, ಸಣ್ಣ ಪುಟ್ಟ ಗಾಯ ಆಗಿದೆ, ನಡ್ಕೊಂಡೇ ಬಂದಿದ್ದಾನೆ. ಸೊ ಅದೂ ಕೂಡ ತನಿಖೆ ಆಗಬೇಕಾಗತ್ತೆ, ಆಗತ್ತೆ.